Hi beautiful viewers, welcome back to my YouTube channel. So day 1 ಪಾದಯಾತ್ರೆಗೆ ಎಲ್ಲರಿಗೂ ಸ್ವಾಗತ. Dharmasthala ಪಾದಯಾತ್ರೆ ಮೊದಲನೇ ದಿನದ ಪ್ರಾರಂಭ. ಸೊ ಇವತ್ತು ನಾವು ನೈಟು 1 ಗಂಟೆಯಿಂದ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ದು. 1, 1:30 ಆಗಿತ್ತು ನಾವು ಸೋಲೂರನ್ನ ಬಿಡೋಕ್ಕೆ. ಸೋಲೂರಿಂದ ಹಾಲಪ್ಪನ ಗುಡ್ಡೆ, ಅಂದರೆ ಕುಣಿಗಲ್ ಹತ್ರ ಇರೋದು ಹಾಲಪ್ಪನ ಗುಡ್ಡೆ, ಅಲ್ಲಿಗೆ ನಮ್ಮದು ಹಾಲ್ಟ್ ಪ್ಲೇಸು. ಅಲ್ಲಿಗೆ ನಾವು ನಡ್ಕೊಂಡು ಹೋಗಬೇಕು. ನೀವು ಎಷ್ಟೊತ್ತಾದರೂ ನಡ್ಕೊಂಬರ್ಬೋದು. ಆದಷ್ಟು ಬೇಗ ನಡ್ಕೊಂಡು ಹೋದರೆ ರೆಸ್ಟಿಗೆಲ್ಲ ಟೈಮ್ ಸಿಗುತ್ತೆ. ಸೊ ಹಾಗಾಗಿ ನೈಟೇ 1 ಗಂಟೆಯಿಂದ 6 ಗಂಟೆ ತನಕ ಬಿಸಿಲಿರಲ್ಲ. ಸೊ ಹಾಗಾಗಿ ನಾವು ಎಷ್ಟು ಬೇಗ ನಡೆದ್ರೆ ಅಷ್ಟು ಬೇಗ ನಾವು ಬೇಗ ಹೋಗಿ ಸೇರ್ತೀವಿ ಅಲ್ಲಿಗೆ. ಹಾಗಾಗಿ ನೈಟಲ್ಲಾದರೆ 1 ಅವರಿಗೆ ಒಂದು 5ರಿಂದ 6 ಕಿಲೋಮೀಟರ್ ನಡಿತೀವಿ. ನಾನು, ನವೀನ್ ಅವರು ಮತ್ತು ಅಮ್ಮ, ಪಾಪು, ಅಪ್ಪ ಇಷ್ಟು ಜನನೂ ನಡ್ಕೊಂಡು ಬರ್ತಾಯಿದ್ದು. ಹಾಗೆ ಮತ್ತು ನಮ್ಮ ಟೀಮ್ ಸ್ವಲ್ಪ ಹಿಂದು ಮುಂದೆ ಹೋಗ್ತಾಯಿದ್ದು. ಕತ್ಲೆ ಇತ್ತು, ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಅಲ್ಲದೆ ಮೊದಲನೇ ದಿನದ ಜರ್ನಿ ಅಲ್ವಾ, ಹಾಗಾಗಿ ನನಗೆ ಜಾಸ್ತಿ ಸ್ಟ್ರೆಸ್ ಆಯ್ತಿತ್ತು. ಸೊ ಇವಾಗಲೂ ಅಷ್ಟೇ ವಿಡಿಯೋ ಎಡಿಟ್ ಮಾಡೋಕ್ಕೂ ಸಹ ಟೈಮ್ ಸಿಗ್ತಿಲ್ಲ. ಹಾಗಾಗಿ ನಾನು ನಡ್ಕೊಂಡು ಹೋಗ್ತಾನೆ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ನಿಮಗೆ ಗಾಡಿಗಳ ಶಬ್ದ ಎಲ್ಲ ಬರ್ತಾ ಇರ್ಬೋದು ಅನಿಸುತ್ತೆ. ಇದು ಮೂರನೇ ವರ್ಷದ ಪಾದಯಾತ್ರೆ ನಮ್ಮಪ್ಪ ಅಮ್ಮವ್ರದ್ದು. ಸೊ ಇದು ನನಗೆ ಮೊದಲನೇ ವರ್ಷದ ಪಾದಯಾತ್ರೆ. ಅವರೆಲ್ಲ ಹೇಳ್ತಿದ್ರು ಎಕ್ಸ್ಪೀರಿಯನ್ಸು, ಏನೇ ಆಗಲಿ ಹೋಗಲೇಬೇಕು ಅಂತ ಅಂದ್ಕೊಂಡು ಡ್ಯೂಟಿಗೆ 7 days, 7 to 10 days ರಜಾ ಹಾಕೊಂಡು ಬಂದಿದ್ದೀನಿ. ಮಿಡ್ ನೈಟಲ್ಲಿ ನಡೆದ್ರು ಏನು ಭಯ ಆ ಥರದ್ದೇನಿಲ್ಲ. ಆ ದೇವಸ್ಥಾನಗಳಲ್ಲಿ ಅಲ್ಲಿಂದ ಅಲ್ಲಿಗೆ ಎಲ್ಲರೂ ಪಾದಯಾತ್ರೆಗೆ ಹೋಗೋರು ಅವ್ರವ್ರ ಊರಿಂದ ಒಂದೊಂದು ಬ್ಯಾಚ್ ಮಾಡ್ಕೊಂಬಂದಿರ್ತಾರೆ. ಕಡಬಗೆರೆ ಬೆಂಗಳೂರು ನಮ್ಮದು ಬ್ಯಾಚು. ನಾವು ಸೋಲೂರಿಂದನೇ ಹಾಲ್ಟಾಗಿ ಸೋಲೂರಿಂದನೇ ಬರ್ತಾ ಇರೋದು. ಆಗಲೇ ಇವತ್ತು ಸಹ ನಡೀತಾ ಇದ್ದೀನಿ. ಇದ್ರ ವಿಡಿಯೋ ನಿಮಗೆ ನಾಳೆ, ನಿನ್ನೆ ವಿಡಿಯೋ ಇವತ್ತು ಹಾಕ್ತೀನಿ. ನಡ್ಕೊಂಡೇ ಹೋಗ್ತಾ ಇದ್ದೀನಿ, ಹಾಗಾಗಿ ವಾಯ್ಸಲ್ಲಿ ಸ್ವಲ್ಪ ಚೇಂಜಸ್ ಬರ್ಬೋದು. ಟೀಮ್ ವೈಸು ಬರ್ತಾರೆ, ಇಲ್ಲಿ ಸಿಂಗಲ್ ಆಗಿ ಸಹ ಬರ್ತಾರೆ. ನಾನು ಹೇಳೋದಾದರೆ ಟೀಮ್ ವೈಸ್ ಬಂದರೆ ಬೆಸ್ಟು. ಯಾಕಂದರೆ ಫುಡ್ ಫೆಸಿಲಿಟಿ, ಸ್ನಾನ, ಟಿಫನ್ ಎಲ್ಲದಕ್ಕೂ ಫೆಸಿಲಿಟೀಸ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಲ್ಟಿಂಗ್ ಪ್ಲೇಸು ಸಹ ಅವರೇ ಮುಂಚೆಗೆ ಬುಕ್ ಮಾಡಿರ್ತಾರೆ, ಏನು ತೊಂದರೆ ಇಲ್ಲ. ಒಂದಿಷ್ಟು ಕಿಲೋಮೀಟರ್ ಅಂತ ಇರುತ್ತೆ, 30-35. ಅಷ್ಟು ಬೇಗ ನಾವು ಹೋಗಿ ರೀಚ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಊಟ ಮಾಡಿ ಮನಿಕೊಂಡು ಮತ್ತೆ ಭಜನೆ ಎಲ್ಲ ಮಾಡಿಕೊಂಡು ನೈಟೆಲ್ಲ ರೆಸ್ಟ್ ತೊಗೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಗ್ರೂಪಲ್ಲಿ ಅಂದರೆ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಏನು ಭಯ ಆಗಲ್ಲ, ಆರಾಮಾಗಿ ಮಾತಾಡ್ಕೊಂಡು ಹೋಗ್ಬಿಡ್ಬೋದು. ಸಿಂಗಲ್ ಅಂತ ಆದರೆ ಸ್ಟೇ ಮಾಡೋಕ್ಕೆ ಒಬ್ಬೊಬ್ಬರೇ ನಡ್ಕೊಂಡು ಹೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಬೆಸ್ಟ್ ಅಂತಂದರೆ ಟೀಮ್ ವೈಸು. ನಾನು, ಅಮ್ಮ, ಮಗು ಎಲ್ಲ ಫುಲ್ಲು ನೈಟು ನಡೀತಾನೇ ಇದ್ದೋ. ನೈಟ್ ಆಗಿರೋದ್ರಿಂದ ವೀಡಿಯೋ ಏನೂ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬೆಳಕಾಗ್ತಿದ್ದಂಗೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನೇನೋ ಚೆನ್ನಾಗಿ ವೀಡಿಯೋ ಮಾಡ್ಕೊಬೋದು, ಎಂಜಾಯ್ ಮಾಡ್ಕೊಬೋದು ಅಂತ ಅಂದ್ಕೊಂಡು ಬಂದೆ. ಬಟ್ ಆದರೆ ಇಲ್ಲಿ ಮೊದಲನೇ ದಿನ ಆಗಿರೋದ್ರಿಂದ ಜಾಸ್ತಿ ಕಾಲು ನೋವು ಬಂದ್ಬಿಡ್ತು, ಕಾಲೆಲ್ಲ ಬೊಬ್ಬೆ ಬಂದಿತ್ತು.
ಹಾಗಾಗಿ ವೀಡಿಯೋ ಸಹ ಮಾಡೋಕ್ಕಾಗಲಿಲ್ಲ. ಎಲ್ಲೋ ಅವಾಗವಾಗ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ ಅಷ್ಟೇ. ಜೊತೆಗೆ ಮಗು ಬೇರೆ ಇತ್ತು, ಹಾಗಾಗಿ ನಾವು ರೊಟೇಟ್ ಮಾಡ್ಕೊತಿದ್ದೋ. ಸ್ವಲ್ಪ ಹೊತ್ತು ನಾನು ಎತ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಅಮ್ಮ, ಇಲ್ಲಾಂದ್ರೆ ಅಪ್ಪ, ಇಲ್ಲ ನವೀನ್ ಅವರು, ಈ ರೀತಿ ಎತ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ದೋ. ಮಗುಗೂ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಯಾಕಂದರೆ ನಾವು ಎತ್ಕೊತೀವಿ, ನಾವು ಅವಳನ್ನ ಟೈಟಾಗಿ ಇಟ್ಕೊಂಡಾಗ ಅವಳಿಗೂ ಸಹ ಹಿಂಸೆ ಆಗ್ತಿತ್ತು. ಹಂಗೋ ಹಿಂಗೋ ನೆನ್ನೆ ಅಂತೂ ಸಿಕ್ಕಾಪಟ್ಟೆ ಸಾಕಾಗ್ಬಿಡ್ತು. ಮಗು ಇರೋದ್ರಿಂದ ನಾವು ನೈಟೇ ಸ್ವಲ್ಪ ಲೇಟಾಗಿ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ದು. ಇಷ್ಟೇ ಹಿಂಗೆ ಇರುತ್ತೆ ಅಂದ್ಕೊಂಡು ಕುಣಿಗಲ್ಗೆ ಒಂದು 9 ಗಂಟೆ 8 ಗಂಟೆಗೆಲ್ಲ ಬಂದ್ಬಿಟ್ಟು, ಕುಣಿಗಲ್ಲಿಂದ ಹಾಲಪ್ಪನ ಗುಡ್ಡೆಗೆ ಬರೋಕ್ಕೇನೆ ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು. ನಡೆದು ನಡೆದು ಸಾಕಾಯಿತು. 1 ಅವರ್ ಆದರೂ 1 ಕಿಲೋಮೀಟ್ರ್ ಸಹ ಹೋಗೋಕ್ಕಾಗ್ತಿರ್ಲಿಲ್ಲ. ಬಿಸಿಲಿರೋದ್ರಿಂದ ಅಲ್ಲಿ ಇಲ್ಲಿ ಕುತ್ಕೊಂಡು ಜಾಸ್ತಿ ಟೈಮ್ ವೇಸ್ಟ್ ಆಗೋಯ್ತು ನಿನ್ನೆ. ಹಾಗೆ ಬರೋ ದಾರೀಲಿ ಒಂದು ನಾಯಿ ಮರಿ ಇತ್ತು. ಜಾನುಗೆ ನಾಯಿ ಮರಿ ಅಂತಂದರೆ ತುಂಬ ಇಷ್ಟ. ನಾಯಿ ಮರಿ, ಬೆಕ್ಕು ಮರಿ, ಅದ್ರ ಜೊತೆಗೆಲ್ಲ ಆಟಾಡ್ಕೊಂಡು ಅವಳು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ಲು ಅದ್ರ ಜೊತೆಗೆ. ನಾವು ಒಂದು 7 ಗಂಟೆ ಆಗಿತ್ತು ತಿಪ್ಸಂದ್ರ ಹ್ಯಾಂಡ್ ಪೋಸ್ಟಿಗೆ ಹೋಗೋ ಹೊತ್ತಿಗೆ. ಅಷ್ಟರಲ್ಲಿ ಟಿಫನ್ನು ನಮ್ಗೆ ಅಲ್ಲಿಗೆ ಬಂತು. ಟಿಫನ್ ಫೆಸಿಲಿಟೀಸು ಅಷ್ಟೇ, ನಾವು ನಡ್ಕೊಂಡು ಹೋಗ್ತಾಯಿದ್ರೆ ನಮ್ಮನ್ನು ನೋಡಿ ಅವರೇ ನಿಲ್ಲಿಸಿ ಟಿಫನ್ನು ವಿತ್ ಬಾಟಲ್ಲು ಕೊಡ್ತಾರೆ. ಹಾಗೆ ಹೋಗೋ ದಾರಿಲೂ ಸಹ ಅಷ್ಟೇ ನೀರು, ಜ್ಯೂಸು, ಪಾನಕ ಅವರೇ ಕರೆದು ಕರೆದು ಕೊಡ್ತಾರೆ. ಟೋಟಲಿ ಹೇಳಬೇಕು ಅಂದರೆ ಪಾದಯಾತ್ರೆಗೆ ಹೋಗೋರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಯಾಕಂದರೆ ನಾನು ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಸೂಪರ್ ಆಗೈತೆ ಎಕ್ಸ್ಪೀರಿಯನ್ಸು. ಬಟ್ ಏನಪ್ಪ ಅಂದರೆ ಕಾಲು ಕೈ ನೋವು ಜಾಸ್ತಿ ಇರುತ್ತೆ ಅಷ್ಟೇ. ದೇವ್ರ ಮೇಲೆ ಭಕ್ತಿ ಇದ್ದರೆ ಎಲ್ಲ ಏನು ಕಾಣಲ್ಲ.
ಏನಮ್ಮ
ಏನೇನು ಹೇಳ್ತೀನಿ ನೀನು ಹಾಕ್ಬಿಡ.
ಹೇಳು? ನಿನ್ನೆ ಮಂಗಳವಾರ ತಾನೆ? ಮಂಗಳವಾರ ಹಾಲ್ಟಿಂಗ್ ಪ್ಲೇಸ್ ಬಂದ್ಬಿಟ್ಟು ಸೋಲೂರು, ಇವತ್ತು ಸಿದ್ದಾಪುರ. ಎಷ್ಟೊಂದು 7 ದಿನಕ್ಕೆ ಆಗ್ತದ ಹೋಗಕ್ಕೆ?
ಏ 9 ದಿವಸ.
9 ದಿವಸ ಬೇಕಾ ಹೋಗಕ್ಕೆ? 9 ದಿವಸ ಬೇಕು ಧರ್ಮಸ್ಥಳಕ್ಕೆ ಹೋಗಕ್ಕೆ.
ಅಮ್ಮಗೆ ಫೋನಲ್ಲೆಲ್ಲ ಮಾತಾಡೋಕೆ ಒಂದು ಸ್ವಲ್ಪ ನರ್ವಸ್ ಥರ ಆಗುತ್ತೆ. ಸೊ ಹಂಗಾಗಿ ಅವ್ರು ಭಯ ಪಡ್ತಾರೆ. ಹಾಗಾಗಿ ಅವ್ರು ನನ್ನ ಜೊತೆ ಜಾಸ್ತಿ ಮಾತಾಡಲಿಲ್ಲ. ಆಮೇಲೆ ಇವಾಗ ನಾವು ಕುಣಿಗಲ್ ಬೈಪಾಸ್ ಹತ್ರ ಬಂದಾಗ ಟೈಮು ಒಂದು 8, 8:30 ಆಗಿತ್ತು. ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಸಹ ಬಂತು. ಇವಾಗ ನೀವೇನು ಲಾಸ್ಟ್ ನೋಡ್ತಿದ್ದೀರಾ, ಇದು ಬಿದ್ನಿಗೆರೆ ರೂಟು. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದೇ ಊರಲ್ಲೇ ನಾವು ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಫಸ್ಟ್ನೇ ದಿನ ಅಲ್ವಾ, ಸಾಕಾಗ್ಬಿಡ್ತು, ಸಿಕ್ಕಾಪಟ್ಟೆ ಕಾಲು ಕೈ ನೋವು ಜಾಸ್ತಿ. ಅಲ್ಲಿ ಇಲ್ಲಿ ಕುತ್ಕೊಂಡೇ ಹೋಗ್ತಾ ಇದ್ದು. ಹಂಗೋ ಹಿಂಗೋ ನಮ್ಮ ಕುಣಿಗಲ್ ಕೆರೆ ಬಂತು. ಅದು ಸಹ ದಾಟ್ಕೊಂಡು ನಾವು ಮುಂದೆ ಹೋದೋ. ಮುಳ್ಕಟಮ್ಮ ದೇವಸ್ಥಾನ ಅಂತ ಸಹ ಒಂದಿತ್ತು ಅಲ್ಲಿ. ಆ ದೇವಸ್ಥಾನದಲ್ಲೂ ಅಷ್ಟೇ ಮತ್ತೊಂದು ಬ್ಯಾಚ್ ಹಾಲ್ಟ್ ಆಗಿತ್ತು. ಸೊ ಅಪ್ಪ ಜಾಸ್ತಿ ತುಂಬ ಬೇಗನೆ ನಡೆಯೋರು, ಯಾಕಂದರೆ ಅವರು 2-3 ವರ್ಷ ಧರ್ಮಸ್ಥಳ ಪಾದಯಾತ್ರೆ, ಒಂದು ವರ್ಷ ತಿರುಪತಿಗೆ ಹೋಗೋರು. ಇಲ್ಲಿ ಅಂದರೆ ಮಧ್ಯ ಮಧ್ಯದಲ್ಲಿ ಬ್ರೇಕ್ ಇರುತ್ತೆ, 1 ಗಂಟೆ, ಮಿಡ್ ನೈಟ್ 1 ಗಂಟೆಯಿಂದ ಡೇ 1 ಗಂಟೆ ತನಕ ನಡೆಯೋದು, ಇನ್ನು ಮಿಕ್ಕಿದ ಟೈಮ್ ರೆಸ್ಟು ಅಂತ. ಆದರೆ ತಿರುಪತಿ ಪಾದಯಾತ್ರೆಗೆ ಹಂಗಿರೋಲ್ಲ.
ಫುಲ್ ಡೇ ನಡೀತಾ ಇರಬೇಕು ತಿರುಪತಿ ಪಾದಯಾತ್ರೆಗಾದರೆ. ನಮ್ಮ ಅಪ್ಪ ಅಮ್ಮ ಹೇಳೋರು, ನಡ್ಕೊಂಡು ನಡ್ಕೊಂಡು ತಿರುಪತಿ ತಿಮ್ಮಪ್ಪನ ದರ್ಶನನೇ ಅಲ್ಲಿ ಮಾಡ್ಕೊಂಬಿಟ್ಟು. ಯಾಕಂದರೆ ಇಲ್ಲಿ ಧರ್ಮಸ್ಥಳಕ್ಕಾದರೆ ಕುಣಿಗಲ್ ಟು ಧರ್ಮಸ್ಥಳ ಒಂದೇ ರೋಡ್, ಎಲ್ಲೂ ಟರ್ನಿಂಗ್ಸ್ ಏನಿರಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಹೈವೇ ರೋಡ್ ಸಹ ಎಲ್ಲೂ ಕಲ್ಲು ಮುಳ್ಳು ಆ ಥರದ್ದು ಏನಿರಲ್ಲ. ಆದರೆ ತಿರುಪತಿಲಿ ಹಂಗಲ್ಲ, ಜಾಸ್ತಿ ಕಟ್ ರೂಟ್ ಇರ್ತದೆ. ಹಂಗಾಗಿ ಒಬ್ರು ಹಿಂಗೋದ್ರೆ ಇನ್ನೊಬ್ರು ಹಂಗೆ ಹೋಗೋರು, ಮೊದಲೇ ನಡ್ಕೊಂಡು ಹೋಗೋದು. ರೂಟ್ ತಪ್ಪಿದ್ರೆ ಮತ್ತೆ ಇನ್ನೂ ಡಬ್ಬಲ್ ಕೆಲಸ ನಡೆಯೋದು. ಹಾಗಾಗಿ ಅವ್ರು ತುಂಬ ಸಲ ರೂಟ್ ಮಿಸ್ ಮಾಡಿಕೊಂಡು ಅವ್ರು ತುಂಬ ಸಲ ಸಹ ನಡೆದಿದ್ದಾರೆ. ನಮ್ಮಪ್ಪ ನಮ್ಮಮ್ಮ ಹೇಳೋರು, ನಾವು ಹೋಗಿ ಬರೋದು ಸಾಕು, ನಾವು ಮಾಡೋದೇ ನಿಮಗೋಸ್ಕರ, ನೀವೇನು ಬರೋದು ಬೇಡ ಅಂತ. ನಾವು ಆದ್ರೂ ನಮಗೊಂದು ಎಕ್ಸ್ಪೀರಿಯನ್ಸ್ ಇರಲಿ ಅಂತ ನಾನು ನನ್ನ ಹಸ್ಬೆಂಡು ಪಾಪು 3 ಜನನೂ ಬಂದಿದ್ದು. ಅಂದರೆ ಸ್ವಲ್ಪ ಕಾಲು ನೋವು ಇರುತ್ತೆ, ದೇವ್ರ ಮೇಲೆ ಭಕ್ತಿ ಹಾಕಿ, ದೇವ್ರ ಮೇಲೆ ಭಾರ ಹಾಕಿ ಭಕ್ತಿಯಿಂದ ಹೋದರೆ ಏನೂ ಆಗಲ್ಲ. ಕತ್ಲೇಲಿ ಎಷ್ಟು ದೂರ ಬೇಕಾದರೂ ಸಹ ನಡಿಬೋದು, ಗೊತ್ತಾಗಲ್ಲ ನಾವು ಎಷ್ಟು ದೂರ ನಡೆದು ಅಂತ ಅಂದರೆ. ಬಿಸಿಲು ಆಗ್ತಿದ್ದಂಗೆ ಬೆಳಕಾಗ್ತಿದ್ದಂಗೆ 1 ಕಿಲೋಮೀಟರ್ ನಡೆದ್ರು ಒಂದು 10 ಕಿಲೋಮೀಟ್ರ್ ನಡೆದು ಅನ್ನೋ ಥರ ಫೀಲಿಂಗ್ಸ್ ಆಗ್ತಾ ಇರುತ್ತೆ. ನೀವು ನೋಡ್ಬೋದು ಎಷ್ಟು ಬಿಸಿಲೈತೆ ಅಂತ. ಬಿಸಿಲು ತಡೆಯೋಕ್ಕಾಗ್ದಲೆ ನಮ್ಮಮ್ಮ ನಮ್ಮಪ್ಪ ಇಬ್ಬರು ತಲೆ ಮೇಲೆ ಬಟ್ಟೆ ಹಾಕೊಂಡು ಹೋಗ್ತಾಯಿದ್ರು. ನಾನು ಸಹ ಹಾಕೊಂಡಿದ್ದೆ, ಬಟ್ ನಾನು ವಿಡಿಯೋ ಮಾಡ್ತಾಯಿದ್ದೆ, ನಿಮಗೆ ಕಾಣ್ತಾ ಇಲ್ಲ. ಜಾಸ್ತಿ ನಮ್ಮಪ್ಪಗೆ ಟೀ ಅಂದರೆ ತುಂಬ ಇಷ್ಟ ಜಾಸ್ತಿ. ಅವ್ರು ಟೀ ತೊಗೊಂಡ್ರು, ನಾವು ಐಸ್ ಕ್ರೀಮ್ ತೊಗೊಂಡು. ಬಿಸಿಲು ಜಾಸ್ತಿ ಇತ್ತಲ್ಲ, ಸ್ವಲ್ಪ ತಣ್ಣಗಾಗೋಣ ಅಂತ ಅಂದ್ಬಿಟ್ಟು. ಎಲ್ಲಿ ನಾವು ಸ್ಟಾಪ್ ತೊಗೊಂಡು ಕೂತ್ಕೊತೀವೋ ಅಲ್ಲಿ ಡಬಲ್ ಪೇಯ್ನ್ ಆಗೋದು, ಕಾಲುಗಳೆಲ್ಲ ಜಾಸ್ತಿ ತುಂಬ ನೋವಾಗೋದು. ನಡ್ಕೊಂಡು ನಡ್ಕೊಂಡು ಎಷ್ಟೇ ನೋವು ಇದ್ದರೂ ಸುಮ್ಮನೆ ನಡ್ಕೊಂಡು ಹೋಗ್ತಾಯಿದ್ರೆ ಏನೂ ನೋವು ಕಾಣ್ತಾನೆ ಇರಲಿಲ್ಲ. ಹಾಗೆ ಹೋಗ್ಬೇಕಾದ್ರೆ ನಮ್ಮನೆ ದೇವರು ಬೆಟ್ಟದ ರಂಗ ಸ್ವಾಮಿ ದೇವಸ್ಥಾನದ ಹತ್ರ ನಾವು ಹೋಗ್ತಾಯಿದ್ದೋ. ಇದು ಆರ್ಚ್ ಫೋಟೋ, ನಾನು ಯೂಟ್ಯೂಬಲ್ಲಿ ಫುಲ್ ವೀಡಿಯೋ ಮಾಡಾಕಿದ್ದೀನಿ. ಬೆಟ್ಟದ ರಂಗ ದೇವಸ್ಥಾನ ಅಂತ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಪ್ಲೀಸ್ ಹೋಗಿ ಆ ವಿಡಿಯೋ ನೋಡಿ. ಇವಾಗ ನಾವು ಕದ್ವಳ್ಳಿ ಟೋಲಿಂದ ಒಂದು 4-5 ಕಿಲೋಮೀಟ್ರು ಹಿಂದೆ ಇದ್ದೀವಿ.
ಇನ್ನು ಎಷ್ಟು ದೂರ?
ನಿನ್ನೆ ವಿಡಿಯೋನ ಇವತ್ತು ಎಡಿಟ್ ಮಾಡ್ತಿದ್ದೀನಿ.
ಡೌನು ಡೌನ್ ಮಾಡ್ಕೊಂಡು ಅವಾಗಿಂದ ಎಷ್ಟು ಡೌನ್ ಆಯ್ತು, ಎಷ್ಟು ಅಪ್ ಆಯ್ತು.
ನಿನ್ನೆ ವಿಡಿಯೋಸ್ ಎಲ್ಲ ಎಡಿಟ್ ಮಾಡ್ತಿದ್ದೆ, ಬಟ್ ಜಾಸ್ತಿ ಕಾಲು ನೋವು ಇರೋದ್ರಿಂದ ಎಡಿಟ್ ಮಾಡೋಕ್ಕಾಗಲಿಲ್ಲ, ನಿದ್ದೆ ಬಂದ್ಬಿಡ್ತು ಅಂತ ಅಂದ್ಬಿಟ್ಟು ಹಾಗೆ ಮನಿಕೊಂಡೆ.
ಹೇಳಪ್ಪ. 1 ಕಿಲೋಮೀಟ್ರ್ ಅಂತ ಅಂದ್ಬಿಟ್ಟು ಅವಾಗಿಂದ ಎಷ್ಟು ನಡೆದ್ವಾ.
ಈ ವಿಡಿಯೋದಲ್ಲಿ ನಾವು ಕಗ್ಗೆರೆ ದೇವಸ್ಥಾನ ಆ ರೂಟಲ್ಲಿ ಹೋಗ್ತಾ ಇದ್ದು. ನೀವು ನೋಡ್ತಾ ಇರ್ಬೋದು ಎಷ್ಟೋ ವಯಸ್ಸಾಗಿರೋರು, ಅಂದರೆ 75-60 ವಯಸ್ಸಾಗಿರೋರೆಲ್ಲ ಹೆಂಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು. ನಾವು ಜಾಸ್ತಿ ಸ್ಟಾಪ್ಗಳು ತೊಗೊತಾ ಇದ್ವು, ಯಾಕಂದರೆ ಬಿಸಿಲು ಜಾಸ್ತಿ ಇತ್ತು, ಹಾಗಾಗಿ ಜಾಸ್ತಿ ಸ್ಟಾಪ್ಗಳು ತೊಗೊಂಡು ಕುತ್ಕೊತಾ ಇದ್ದು. ಕುತ್ಕೊಂಡಾಗ ಅಷ್ಟೇ ಎಲ್ಲ ಅಷ್ಟೇ ಅಲ್ಲಿ ಜ್ಯೂಸು ನೀರು ಜ್ಯೂಸು ನೀರು ಕುಡಿದು ಕುಡಿದೇ ಹೊಟ್ಟೆ ತುಂಬ್ಕೊಂಡ್ಬಿಟ್ಟಿರೋದು. ಹೊಟ್ಟೆ ತುಂಬ್ದಾಗ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಜಾಸ್ತಿ ಹೊತ್ತು ಸಹ ಕುತ್ಕೊತಾ ಇದ್ದು. ಇವಾಗ ನಮ್ಮದು ಹಾಲ್ಟಿಂಗ್ ಪ್ಲೇಸ್ ಬಂತು. 2 ಬ್ಯಾಚ್ ಇರೋದ್ರಿಂದ 2 ತೋಟದ ಮನೇಲಿ ಹಾಲ್ಟ್ ಆದೋ. ಒಂದು ಬ್ಯಾಚ್ ನಾನು ಫಸ್ಟು ತೋರಿಸಿದ್ದು ಜಾಗದಲ್ಲಿ ಹಾಲ್ಟ್ ಆಗಿದ್ರು. ಇವಾಗ ನಾವು ಹೋಗ್ತಿರೋದು ಜಾಗದಲ್ಲೇ ನಾವು ಹಾಲ್ಟ್ ಆಗ್ತಾ ಇರೋದು. ಆಶಾಕ್ಕ ಅಂತ ಅಂದ್ಬಿಟ್ಟು ಅವರು ತುಂಬ ಒಳ್ಳೆಯವರು. ನಮ್ಮ ಮಗುನ ಅಷ್ಟೇ, ನಾನು ಒಂದು ದಿನ ಫುಲ್ ಅವಳು ನೋಡ್ಕೊಂಡೇ ಇರಲಿಲ್ಲ. ಅವರೇ ಊಟ ಮಾಡಿಸಿ ಅವ್ರ ಮನೆ ಮಗು ಥರನೇ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಹೋಗ್ತಿದ್ದಂಗೆ ನವೀನ್ ಅವರು ಒಂದು ಗ್ಲಾಸ್ ಜ್ಯೂಸ್ ತೊಗೊಂಬಂದು ಕೊಟ್ಟರು, ತಣ್ಣಗಿರೋದು. ಕುಡ್ದೆ ತುಂಬ ಖುಷಿ ಆಯಿತು.
ನಮ್ಮ ಜಾನುಗೆ ನಮ್ಮಪ್ಪ ಕಂಡ್ರೆ ತುಂಬ ಇಷ್ಟ. ಸೊ ಅವಳು ನಮ್ಮಪ್ಪ ನೋಡ್ತಿದ್ದಂಗೆ ಬಂದಿದ್ದೆ ಹಗ್ ಮಾಡಿಕೊಂಡು ನಮ್ಮಪ್ಪ ಜೊತೆ ಆಟ ಆಡ್ಕೊಂಡು ಸ್ವಲ್ಪ ಸಮಾಧಾನ ಆದ್ಲು. ಹಾಗೆ ಭಟ್ರ ಅಂಕಲ್ಲು ನಮ್ಮೂರವರೇ, ವಿರುಪಾಪುರದ ಹತ್ರದವರು. ಅವರು ಪಾಯಸ ವೆರೈಟಿ ಊಟಕ್ಕೆ ಅಂದರೆ ಏನು ಟೆನ್ಷನ್ನೇ ಇಲ್ಲ. ಪಾಯಸ, ಇಡ್ಲಿ, ಆಮೇಲೆ ವಡೆ ಈ ಥರದ್ದೆಲ್ಲ ಮಾಡಿಸೋರು. ತುಂಬ ಚೆನ್ನಾಗಿತ್ತು ಸಹ ಊಟನೂ. ಹಾಗೆ ಅವ್ರ ತೋಟದಲ್ಲೇ ಒಂದು ಬಾವಿ ಇತ್ತು. ಹೋದ ವರ್ಷ ಎಲ್ಲ ಬಾವಿಲಿ ಈಜಾಡ್ಕೊಂಡು ಆಟ ಆಡಿದ್ರಂತೆ. ಆದರೆ ಈ ವರ್ಷ ನೀರು ಏನೋ ಇರಲಿಲ್ಲ ಅಂತ ಅಂದ್ಬಿಟ್ಟು ಮೀನು ಸಹ ಇತ್ತು. ಹಂಗಾಗಿ ಯಾರೂ ಬಾವಿಲಿ ಆಟ ಆಡಲಿಲ್ಲ, ಮೀನುಗಳಿದ್ದು. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ನಡೆದು ನಡೆದು ನನ್ನ ಕಾಲು ಹೆಂಗಾಗಿದೆ, ನನ್ನ ಪ್ಯಾಂಟ್ ಒಳಗೆ ಎಷ್ಟು ಮಣ್ಣು ತುಂಬಿಕೊಂಡೈತೆ ಅಂತ. ಯಾಕಂದರೆ ಅಷ್ಟು ನಡೆದು ನಡೆದು ಕಾಲೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಮನೆಗೆ ಹೋಗ್ತಿದ್ದಂಗೆ ಜಾನು ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಅದಾದಮೇಲೆ ಅವ್ರ ಮನೇಲಿ ಒಂದು ಬೆಕ್ಕಿತ್ತು, ತುಂಬ ಚೆನ್ನಾಗಿತ್ತು. ನಮ್ಮ ಜಾನುಗೆ ಬೆಕ್ಕು ನಾಯಿ ಅಂದರೆ ಮೊದಲನೇ ಜಾಸ್ತಿ ಇಷ್ಟ. ಸೊ ಹಂಗಾಗಿ ಅವ್ರ ಮನೇಲಿ ಬೆಕ್ಕು ಮಾತಾಡ್ಸ್ಕೊಂಡು ಅವಳು ತುಂಬ ಕ್ಲೋಸ್ ಆಗಿಬಿಟ್ರು ಆ ಅಕ್ಕಗೆ. ಆ ಅಕ್ಕನೂ ಅಷ್ಟೇ ತುಂಬ ಚೆನ್ನಾಗಿ ಮಗುಗೆ ಊಟ ಎಲ್ಲ ಮಾಡಿಸಿ ಮಗುನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನನಗಂತೂ ಇಷ್ಟ ಆದರು ಅವರಂತೂ. ತುಂಬ ಚೆನ್ನಾಗಿ ನೋಡಿಕೊಂಡು ಕೇರೆಲ್ಲ ತುಂಬ ಚೆನ್ನಾಗಿ ಕೊಟ್ಟರು.
Hi hello beautiful viewers, welcome back to my YouTube channel. So ನಾವಿವತ್ತು ಆಶಾಕ್ಕ ಅನ್ನೋರ ಮನೆಯಲ್ಲಿ ಹಾಲ್ಟ್ ಆಗಿದ್ದೀವಿ. ಇವಾಗ ನೀವು ನೋಡ್ತಾ ಇರ್ಬೋದು, ಇದೇ ಅವ್ರ ಮನೆ. ಬನ್ನಿ, ಅವ್ರ ಮನೆಯಲ್ಲಿ ನಮ್ಗೆ ಯಾವ ರೀತಿ ಫೆಸಿಲಿಟೀಸ್ ಎಲ್ಲ ಕೊಟ್ಟಿದ್ದಾರೆ ಅಂತ ನಿಮಗೆ ತೋರಿಸ್.
ಒಂದು 2 ಕಾರು ಒಂದು ಟೆಂಪೋ ಆಗಷ್ಟು ಆಚೆಗಡೆ ಜಾಗ ಇತ್ತು, ನಿಲ್ಲಿಸ್ಕೊಂಡ್ರು. ಹಾಗೆ ಆಚೆಗಡೆನೆ ಅಡುಗೆ ಎಲ್ಲ ಮಾಡಿಕೊಂಡ್ರು ಭಟ್ರು. ಮತ್ತು ಇಲ್ಲಿ ಎಲ್ಲರಿಗೂ ಮನಿಕೊಳ್ಳೋಕ್ಕೆ ಆಚೆಗಡೆ ಜಾಗ ಇತ್ತು, ಎಲ್ಲರೂ ಮನ್ಗಿದ್ರು. ಹಾಗಾಗಿ ನಾನು ಆ ವಿಡಿಯೋಸ್ ಎಲ್ಲ ಏನು ಮಾಡಲಿಲ್ಲ. ಇದೆಲ್ಲ ಮೇಲ್ಗಡೆ ಅವರು ಟೆರೇಸ್ ಮೇಲೆ. ನಮಗಂತೂ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಅಂತ ಹೇಳಿದ್ನಲ್ಲ ಆವಾಗಲೇ. ನಮಗೆ ಮೇಲ್ಗಡೆ ರೂಮಲ್ಲೇ ಹೋಗಿ ನಾವು ಮನಿಕೊಂಡಿದ್ದು. ಎಲ್ಲರೂ ಪಾಪ ಬಿಸಿಲಲ್ಲಿ ನಡ್ಕೊಂಬಂದು ಕಾಲಲ್ಲೆಲ್ಲ ಬೊಬ್ಬೆ ಕೀವೆಲ್ಲ ಬಂದು ಪಾಪ ಎಲ್ಲರೂ ಜಾಸ್ತಿ ಸಾಕಾಗಿಬಿಟ್ಟಿದ್ರು. ಎಲ್ಲರೂ ಬರ್ತಿದ್ದವ್ರು ಹಂಗೇನೆ ಊಟ ಮಾಡಿ ಮನಿಕೊಂಡ್ರು. ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಮೇಯ್ನ್ ರೋಡೆಲ್ಲ ಸಹ ಕಾಣ್ತಾ ಇತ್ತು, ಕೆರೆನೂ ಸಹ ಕಾಣ್ತಾ ಇತ್ತು. ಮೇಲಿಂದ ನಿಂತ್ಕೊಂಡ್ರೆ ಭಟ್ರು ಅಡುಗೆ ಮಾಡೋದು ಎಲ್ಲ ಫುಲ್ಲು ಕಾಣ್ತಿತ್ತು. ಜಾಸ್ತಿ ಓಡಾಡಿಗೆ ಸಾಕಾಗಿ ಜಾನು ಅವ್ರ ಅಪ್ಪ ಜೊತೆ ಆಟ ಆಡಿಕೊಂಡು ಮನಿಕೊಂಡ್ಲು. ಹಾಗೆ ನಾನು ಸ್ನಾನ ಎಲ್ಲ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಫುಲ್ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನಗೂ ಜಾಸ್ತಿ ಕಾಲು ನೋಯ್ತಿತ್ತು. ಹಾಗೆ ಅಪ್ಡೇಟ್ಸ್ ಎಲ್ಲ ನಿಮ್ಗೆ ಕೊಡೋಣ ಅಂತ ಅಂದ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಹಾಗೆ ಒಂದು ರೌಂಡು ಮನ್ಗಿ ಎದ್ದೇಳೋ ಹೊತ್ತಿಗೆ ಭಟ್ರು ಕಾಫಿ ಮತ್ತು ಕಡಲೆಪುರಿ ಒಗ್ಗರಣೆ ಮಾಡಿದರು. ಮೇಲೆ ಕುತ್ಕೊಂಡು ನಾವು ಇಬ್ಬರು ಕುಡಿತಾಯಿದ್ದು. ಒಂದು 7 ಗಂಟೆಯಿಂದ 8 ಗಂಟೆ ತನಕ ದೇವ್ರ ಭಜನೆ ಮಾಡಿದ್ರು.
ಹಾಗೆ ಇಲ್ಲೊಂದು ಅಣ್ಣನ ನೋಡ್ಬೋದು. ಆ ಅಣ್ಣ ಬರೀ ಕಾಲಲ್ಲೇ ಬೆಂಗಳೂರಿಂದ ನಡ್ಕೊಂಬಂದಿದ್ದಾರೆ. ಕುಣಿಗಲ್ಗೆ ಬರ್ತಾ ಬರ್ತಾ ಅವ್ರಿಗೆ ಜಾಸ್ತಿ ನೋವಾಗ್ಬಿಟ್ಟು ಕೀವೆಲ್ಲ ಬಂದಿತ್ತು. ಹಾಗಾಗಿ ಬ್ಯಾಂಡೇಜ್ ಹಾಕೊಂಡು ಮತ್ತೆ ಸಹ ಅವರು ಬರೀ ಕಾಲಲ್ಲೇ ನಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಜೊತೆಗೆ.
ಪಾದಯಾತ್ರೆ ಬಿಡ್ಲಿಲ್ಲ. ಕಾಲು ಫ್ರ್ಯಾಕ್ಚರ್ ಆಗಿದ್ರು, ಊತ ಬಂದಿದ್ರು, ಆ ಕಾಲಿನಲ್ಲೇ ನಡೆದೆ. ಈ ಮನುಷ್ಯ ಸಾಕ್ಷಿ ನನಗೆ. ಒಂದು ಕೋಲ್ ಕೊಟ್ಟ, ಈ ಕೋಲ್ ಇಟ್ಕೊಂಡು ಬಂತ ಹೋಗ್ತಾ ಹೋಗ್ತಾ ಫುಲ್ ಹಿಂಗ್ ಬೆಂಡಾಗ್ಬಿಟ್ಟೆ. ಆದ್ರೆ ಆ ದೇವ್ರ ದರ್ಶನ ಮಾಡಿಸ್ದೆ, ನನ್ನ ವಾಪಸ್ ಕಳಿಸ್ಲಿಲ್ಲ. ಬಂದು ಒಂದು 15 ದಿನದೊಳಗೆ, 15 ದಿನ ಆದ್ರೂ ನನಗೆ ಪಟ್ಟಾಕ್ಸಕ್ಕೆ ಇದಾಗ್ಲಿಲ್ಲ. ಡಾಕ್ಟರ್ ಹತ್ರ ಹೋದೆ. ಆಮೇಲೆ ಅವ್ರು ಬೈದ್ರು, ಬೈಸ್ಕೊಂಡು ಪಟ್ಟಾಕ್ಸ್ಕೊಂಡು ಬಂದೆ, ಹುಷಾರಾಯ್ತು. ಆಮೇಲೆ ಶ್ರೀಶೈಲ ಪಾದಯಾತ್ರೆ ಹೋದ್ವಿ. ಶ್ರೀಶೈಲ ಪಾದಯಾತ್ರೆನಲ್ಲಿ ಹೋದಾಗ 730 ಕಿಲೋಮೀಟ್ರು, 33 ದಿವಸ ಪ್ಲಾನ್ ಅದು. ಶ್ರೀಶೈಲ ಜಗದ್ಗುರುಗಳ ಹೆಸರು ಕೇಳಿದ್ದೀರಾ? ಚನ್ನಸಿದ್ದರಾಮ ಪಂಡಿತಾರಾಧ್ಯ ಅಂದ್ಬಿಟ್ಟು ಅವರೇ ಅರೇಂಜ್ ಮಾಡಿದ್ರು. ಹೋಗ್ತಾ ಹೋಗ್ತಾ ಅಲ್ಲಿ ತಿಂತಿನಿ ಬ್ರಿಡ್ಜ್ ಅಂತ ಬರುತ್ತೆ. ಈ ತುಂಗಭದ್ರಾ ನದಿಗೆ ಬ್ರಿಡ್ಜ್ ಬರುತ್ತೆ, ಅದು ಗುಲ್ಬರ್ಗ ಹೋಗ್ಬೇಕಾದ್ರೆ ಸಿಗುತ್ತೆ ಅದು. ಆ ಬ್ರಿಡ್ಜ್ ಹತ್ರ ಯಾರೋ ಕಾಲು ತುಳಿದು ದೊಡ್ಡ ಗಾಯ ಆಗ್ಬಿಡ್ತು ನನಗೆ. ಆ ಗಾಯದಲ್ಲೂ ಶ್ರೀಶೈಲ ಪಾದಯಾತ್ರೆ ಮುಗಿಸ್ದೆ. ಮುಗಿಸ್ತಾ ಏನಾಯ್ತು ಅಂದ್ರೆ, ಬೆಂಗಳೂರಿಗೆ ಬಂದಾಗ ನನ್ನ ಕಾಲು ಶುಗರ್ ಇದೆ, ಕೊಳೆಯೋ ಸ್ಟೇಜಿಗೆ ಬಂದ್ಬಿಡ್ತು. ಏನು ವಾಸನೆ ಹೊಡಿತಾ ಇದೆ. ಆ ಟೈಮ್ನಲ್ಲೇ ನಾನು ಧರ್ಮಸ್ಥಳ ಒಂದು 4-5 ದಿವಸ ಧರ್ಮಸ್ಥಳ ಯಾತ್ರೆ ಹೋಗಿದ್ವಿ, ಅಂದ್ರೆ ಬಸ್ಸಲ್ಲಿ ಹೋಗಿದ್ವಿ. ಬಂದ ಮೇಲೆ ನನ್ನ ಮಗಳು ಗಾಯ ನೋಡ್ಬಿಟ್ಟು ಬ್ಯಾಂಡೇಜ್ ಮಾಡ್ತೀನಿ ಅಂತ ಬಂದವಳು, ಆ ಗಾಯ ನೋಡ್ಬಿಟ್ಟು ದೂರ ಹೊರಟೋದ್ಲು ವಾಸನೆಗೆ. ಆಮೇಲೆ ಡಾಕ್ಟರ್ ಹತ್ರ ಹೋದ್ವಿ. ಡಾಕ್ಟರ್ ಹತ್ರ ಹೋದಾಗ ಏನಾಯ್ತು ಅಂದ್ರೆ, ಡಾಕ್ಟ್ರು ಕೂಡ ಕರ್ಚಿಪ್ ಕಟ್ಕೊಂಡ್ರು ಬಾಯಿ, ಅಷ್ಟು ವಾಸನೆ ಬಂದಿತ್ತು ಕಾಲು ನಂದು. ಆಮೇಲೆ ಈ ಬೆರಳು ತೆಗಿಬೇಕಾಗುತ್ತೆ, ಒಂದು 3 ಲಕ್ಷ ಖರ್ಚು ಬರುತ್ತೆ, 4 ದಿನ ಹಾಸ್ಪಿಟಲ್ ಇರಬೇಕು ಅಂತ ಹೇಳಿದ್ರು. ಆ ಸಮಯದಲ್ಲಿ ನಾನು ಏನ್ ಮಾಡಿದೆ ಅಂದ್ರೆ, ಸುಮ್ಮನೆ ಕೂತ್ಕೊಂಡೆ, ಕಣ್ಣೀರು ಹಾಕೊಂಡು. ನಾನು ನನ್ನ ಹೆಂಡತಿ ಇಬ್ರು ಕೂತ್ಕೊಂಡ್ವಿ. ಅದಕ್ಕೆ ಅವ್ರಿಗೆ ಏನ್ ಮನ್ಸು ಬಂತ ಗೊತ್ತಿಲ್ಲ, ಯಾವುದಕ್ಕೂ ಒಂದು ಎಕ್ಸ್ರೇ ತೊಗೊಂಬನ್ನಿ ಅಂದ್ರು. ಸರಿ, ಎಕ್ಸ್ರೇ ತೆಗೆಸ್ಕೊಂಡು ಬಂದೆ. ತೆಗೆಸ್ಕೊಂಡು ಬರ್ಲಿಕ್ಕೆ ಮುಂಚೆ ಬಾಗಿಲು ಹೆಜ್ಜೆ ಇಡ್ಬೇಕಾದ್ರೆ ನಾನು ನಮ್ಮ ಗುರುಗಳನ್ನ ನೆನ್ಸ್ಕೊಂಡೆ, ಶ್ರೀಶೈಲ ಜಗದ್ಗುರುಗಳನ್ನ. ಏನಪ್ಪ ನಿನ್ ಜೊತೆ ನಾನು ಪಾದಯಾತ್ರೆ ಬಂದು ನನ್ನ ಕಾಲು ಕಳ್ಕೊಳ್ಳೋ ಸ್ಟೇಜ್ ಬಂತಲ್ಲ, ನನಗೆ ಏನಪ್ಪ ಇದು ಶಿಕ್ಷೆ ಅಂದ್ಕೊಂಡು ಎಕ್ಸ್ರೇ ರೂಮಿಗೆ ತೊಗೊಂಬಂದು ಕೊಟ್ಟಾಗ ಡಾಕ್ಟರ್ ಕೈಗೆ ಅವ್ರ ಎಕ್ಸ್ರೇ ನೋಡ್ಬಿಟ್ಟು, ಸರ್ ನಾನು ಈಗ ಒಂದು ಕೆಲಸ ಮಾಡ್ತೀನಿ, ಆ ಕೊಳ್ತೋಗಿರೋ ಸ್ಕಿನ್ ಎಲ್ಲ ತೆಗೆದು ಬಿಡ್ತೀನಿ, ತೆಗೆದು ಒಂದು 15 ದಿನ ತಿಂಗಳು ನೋಡೋಣ, ಆಮೇಲೆ ತೆಗಿಬೇಕು ಬೇಡ ಅದನ್ನ ಡಿಸೈಡ್ ಮಾಡೋಣ ಬೇಡ ಅಂದ್ಬಿಟ್ಟು ಇದು ಮಾಡಿದ್ರು. ನೀವು ನಂಬ್ತಿರೋ ಇಲ್ವೋ, ಒಂದು ತಿಂಗಳೊಳಗಡೆ ನನ್ನ ಬೆರಳು ಮಾಮೂಲಿ ಆಗಿತ್ತೋ ಹಾಗಾಗಿತ್ತು. ಅಂದ್ರೆ ಪಾದಯಾತ್ರೆನಲ್ಲಿ ಒಂದು ನಿಷ್ಠೆಯಿಂದ ಹೋಗ್ಬೇಕು, ಮತ್ತೆ ಗುರುಸ್ಮರಣೆ ಯಾವಾಗಲೂ ಇರಬೇಕು. ಗುರು ಇಲ್ಲದೆ ನಾವು ಯಾವ ದೇವ್ರನ್ನೂ ನೋಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಮೈನ್ ಗುರು, ಯಾಕೆಂದ್ರೆ ತಾಯಿಯಿಂದ ಪಾಠ ಕಲಿತು ನಂತರ ನಾವು ಯಾವ ಹತ್ರ ಹೋಗ್ತೀವಿ, ಗುರುಗಳ ಹತ್ರ ಹೋಗ್ತೀವಿ. ನಮ್ಮ ಇದರಲ್ಲಿ ಗುರುಗಳಿಗೆ ಕೊಟ್ಟಷ್ಟು ಗೌರವ ದೇವ್ರಿಗೆ ಕೊಡದೇ ಗುರುನಿಗೆ ಬಿಡಬಾರ್ದು.
ಹಾಗೆ ಒಂದು ತಾತ ತುಂಬ ವರ್ಷದಿಂದ ಪಾದಯಾತ್ರೆ ಮಾಡ್ತಿದ್ರು. ಅವ್ರ ಎಕ್ಸ್ಪೀರಿಯನ್ಸ್ ನಮ್ಮ ಜೊತೆ ಶೇರ್ ಮಾಡಿದ್ರು.
ಅಷ್ಟು ಒಂದು ಶಕ್ತಿ ಇದೆ ಅವರ.
ಅದಾದಮೇಲೆ ನವೀನ್ ಅವ್ರಿಗೆ ಜಾಸ್ತಿ ಕಾಲು ನೋವು ಆಗ್ಬಿಟ್ಟಿತ್ತು, ನನಗೂ ಸಹ ಕಾಲು ನೋವು ಆಗ್ತಿತ್ತು. ಸ್ವಲ್ಪ ಸ್ಪ್ರೇ ಎಲ್ಲ ಹೊಡ್ಕೊಂಡು ಕಾಲು ನೋವನ್ನ ಕಡಿಮೆ ಮಾಡಿಕೊಂಡು ಅದಾದಮೇಲೆ ಊಟ ಕೊಟ್ಟರು. ಊಟ ತಿಂದು ಮಾತ್ರೆ ನುಂಗ್ಕೊಂಡು ಮನಿಕೊಂಡೆ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಬಾಯ್.